ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನ ಬಟ್ಟೆ ತೊಗೊಂಡು ಬರ್ತಾ ಇರ್ತಾಳೆ ಒರೆಸೋದಕ್ಕೆ ಅಂತ ಹೇಳಿ, ಅಷ್ಟರಲ್ಲಿ ಬಂದು ಎಣ್ಣೆ ಮೇಲೆ ಕಾಲು ಜಾರ್ಬಿಟ್ಟು ಶಾಂತಿ ಮತ್ತು ಮೀನ ಇಬ್ಬರು ಕೂಡ ಹಾಗೆ ಬಿದ್ದುಬಿಡ್ತಾರೆ. ಅಯ್ಯೋ ಬರ್ರಪ್ಪ ಬರ್ರಿ, ಯಾರಾದರೂ ಕಾಪಾಡಿ, ನನ್ನ ಸೊಂಟ ಮುರಿದೋಯ್ತು ಬರ್ರೇ ಅಂತ ಹೇಳಿ ಹೋಗ್ತಾಳೆ. ಅಷ್ಟರಲ್ಲಿ ಸೂರ್ಯ, ಮೀನಾ, ಶಾಂತಿ ಮತ್ತು ಎಲ್ಲರೂ ಸೇರ್ಕೊಂಡ್ಬಿಡ್ತಾರೆ ಮನೆಯವರೆಲ್ಲರೂ ಕೂಡ. ಆಗ ಏನಾಯ್ತಮ್ಮ ಯಾಕಮ್ಮ ಅಂತ ಹೇಳಿದಾಗ, ಅಯ್ಯೋ ನಾನು ದಿನ ಬೈತಿರ್ತೀನಲ್ಲ ಅದಕ್ಕೆ ಅದಕ್ಕೆ ಕಣೋ ಇವಳು ಎಣ್ಣೆ ಚೆಲ್ಲಿ ನನ್ನ ಸೊಂಟ ಮುರಿದು ನನ್ನ ಕತೆನೇ ಮುಗ್ಸೋಕೆ ಪ್ಲ್ಯಾನ್ ಮಾಡಿದಾಳೆ ಅಂತ ಹೇಳ್ತಾಳೆ. ಏನಾಯ್ತಮ್ಮ? ಎಣ್ಣೆ ಚೆಲ್ಲಿದ್ದಾಳೆ ಕಣೋ, ಜಾರು ಬಿದ್ದುಬಿಟ್ಟೆ. ಅತ್ತೆ ನಾನು ಯಾಕೆ ಹಾಗೆಲ್ಲ ಮಾಡ್ತೀನಿ, ನಾನು ಜಾರು ಬಿದ್ದೆ ತಾನೆ ಅಂತ ಹೇಳಿದಾಗ, ಅಯ್ಯೋ ಮೀನವರೇ ಮತ್ತೆ ಯಾಕೆ ಹೀಗೆ ಎಣ್ಣೆ ಚೆಲ್ಲುತ್ತೆ, ಯಾಕೆ ಎಲ್ಲದಕ್ಕೂ ಮೀನನ್ನೇ ಹೊಣೆ ಮಾಡ್ತೀರಾ? ಎಣ್ಣೆ ಚೆಲ್ಲಿದ್ದು ನಾನು ಆವಾಗಲೇ ಬರ್ತಾ ಇರಬೇಕಿದ್ರೆ ಡ್ಯಾಶ್ ಹೊಡೆದೆ, ಎಣ್ಣೆ ಚೆಲ್ತು, ಅದು ಕೋಇನ್ಸಿಡೆನ್ಸ್ ಅಂತ ಹೇಳಿದಾಗ ಶ್ರುತಿ, ಎಣ್ಣೆಗೆ ನೀವು ಡ್ಯಾಶ್ ಹೊಡೆದು ಬಿದ್ದಿರೋದು ಆಕಸ್ಮಿಕ ಇರ್ಬೋದು, ಆದರೆ ಅದನ್ನು ಒರೆಸ್ತೇ ಬಿಟ್ಟಿದ್ದಾರಲ್ಲ ಅದು ಮೀನವ್ರು ಮಾಡಿರೋ ಪ್ಲ್ಯಾನು ಅಂತ ಹೇಳ್ತಾಳೆ. ಹೌದು ಹೌದು ಪೌಡ್ರಮ್ಮ, ನೀನು ಹೇಳ್ದಂಗೆ ಎಲ್ಲ ಸರಿ, ಅದು ನಿಜವೇ. ಇವ್ರು ಪಾಪ ದೊಡ್ಡ ಅಂಬಾಸಿಡರ್ ರಾಣಿ ನೋಡಿ, ಇವಳನ್ನ ಕಾ ಮುಗ್ಸೋದಕ್ಕೆ ಪ್ಲ್ಯಾನ್ ಬೇರೆ ಮಾಡಿಬಿಟ್ಟು ಇವಳು ಕತೆ ಮುಗ್ಸೋದಕ್ಕೆ ಎಲ್ಲನೂ ಮಾಡಿದಾಳಲ್ವಾ. ಏ ಸುಮ್ಮನಿರ್ ಸಕ್ಕರೆ, ಏನು ಒಳ್ಳೆ ಹಿಂಗಾಡ್ತೀಯ ಅಂತ ಹೇಳಿದಾಗ, ಅಮ್ಮ ಏನಮ್ಮ ನೀನು, ಏನಾಯ್ತಮ್ಮ, ಅಯ್ಯೋ ಏನೋ ಇದು, ಎದ್ದೇಳಮ್ಮ ಅಂತ ಹೇಳಿ ರವಿ ಮತ್ತು ಮ ಸೂರ್ಯ ಇಬ್ಬರು ಕೂಡ ಎತ್ತೋದಕ್ಕೆ ಹೋಗ್ತಾರೆ. ಆದರೆ ಏ ಬೇಡ ಕಣೋ ನೀನು ಎತ್ಬೇಡ ಅಂತ ಹೇಳಿ ಹೇಳ್ತಾಳೆ. ಅದೇ ಟೈಮಿಗೆ ಅಮ್ಮ ಏನಮ್ಮ ನೀನು ಅಂತ ಹೇಳಿದಾಗ, ಏನು ಏನಮ್ಮ ಮನೋಜ ನೋಡ್ತಾ ಇದೆಯಾ ಎತ್ತು ಅಂತ ಹೇಳಿದಾಗ, ಅಮ್ಮ ಏನಮ್ಮ ನೀನು ಈಗ ನೋವು ಮಾಡ್ಕೊಂಡು ಬಿದ್ದಿದ್ಯಾ, ಇಲ್ಲಮ್ಮ ಜರ್ಗಮ್ಮ ಜರ್ಗು, ಎಲ್ಲಿ ಕೊಡು ಕೈ ಅಂತ ಹೇಳಿ ಎತ್ತೋದಕ್ಕೆ ಹೋಗ್ತಾನೆ. ಅವನು ಜಾರು ಬಿದ್ದುಬಿಡ್ತಾನೆ. ಅದಾದಮೇಲೆ ಶಾಂತಿ ಕಾಲು ನಾವಳು ಅವನ ಭುಜದ ಮೇಲೆ ಹಾಕ್ಬಿಡ್ತಾಳೆ. ಇದೇನಮ್ಮ ಹಂಪಿ ತೇರಿದ್ದಂಗೆ ಇದೆಯಾ, ಎತ್ತು ರೋಹಿಣಿ ಎತ್ತು ಅಂತ ಹೇಳಿದಾಗ, ಅಯ್ಯೋ ಮನೋಜ್ ಮನೋಜ್ ಅಂತ ಹೇಳಿ ಬಂದು ಎತ್ತುತ್ತಾಳೆ. ಯಾಕಂತ ನೋಡು ಇವಳು ಗಂಡನ ಮಾತ್ರ ಸೇವ್ ಮಾಡ್ಕೊಂಡ್ಬಿಟ್ಲು, ಅತ್ತೆ ಹೆಂಗಾದ್ರೂ ಬಿದ್ದು ಹಾಳಾಗೋಲಿ ಅಂತ ಹೇಳಿದಾಗ, ಅಯ್ಯೋ ಇರಿ ಅತ್ತೆ ಇರಿ ಇರಿ ಅಂತ ಹೇಳಿ ಬಂದು ಎತ್ತುತ್ತಾಳೆ. ಆಗ ಯಾಕೆ ಮೀನವ್ರೆ ಹೀಗೆಲ್ಲ ಮಾಡಿದ್ರಿ ಅಂತ ಹೇಳಿದಾಗ, ಏನೋ ಎಣ್ಣೆ ಚೆಲ್ಲಿದೆ, ಜಾರು ಬಿದ್ದಿದ್ದಾರೆ ಬಿಡಿ, ಅದನ್ನೇನು ದೊಡ್ಡ ವಿಚಾರ ಮಾಡ್ತಾ ಇದ್ದೀರಾ ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ, ಅತ್ತೆ ನೀವು ಟೆನ್ಷನ್ ಮಾಡ್ಕೊಬಿಡಿ, ಬನ್ನಿ ಅತ್ತೆ ನಾನು ನಿಮಗೆ ಮಸಾಜ್ ಮಾಡ್ತೀನಿ ಬನ್ನಿ ಅಂತ ಹೇಳಿ ಕರ್ಕೊಂಡು ಬಂದು ಕೂರಿಸ್ಕೊಂಡು ಸ್ಪ್ರೇ ಮಾಡ್ತಾ ಇರ್ತಾಳೆ. ಅಯ್ಯೋ ಇಲ್ಲಿ ಕಣಮ್ಮ, ಇಲ್ಲಿ ಮೇಲೆ ಕಣಮ್ಮ ಅಂತ ಹೇಳಿದಾಗ, ಅಯ್ಯೋ ತುಂಬ ನೋವ್ತಾ ಇದೆ, ಆ ಹೂ ಕಟ್ಟೋಳು ನನ್ನ ಹೂ ಚೆಂಡಾಡ್ದಂಗೆ ಆಡಿಸ್ತಾ ಇದ್ದಾಳೆ, ಅತ್ತೆ ಅನ್ನೋ ಮರ್ಯಾದೆನೇ ಇಲ್ಲ, ಅದ್ರ ಜೊತೆ ಈ ಶ್ರುತಿ ಬೇರೆ ಸೇರ್ಕೊಂಡಿದ್ದಾಳೆ. ಅತ್ತೆ ಇದೆಲ್ಲ ಶ್ರುತಿ ಬೇಕು ಅಂತ ಮಾಡ್ತಾ ಇರೋದಲ್ಲ, ಆ ಮೀನವ್ರು ಇದ್ದಾರಲ್ಲ ಆ ಮೀನವರು ಹೇಳ್ಕೊಟ್ಟು ಮಾಡಿಸ್ತಾ ಇರೋದು ಅಂತ ಹೇಳಿದಾಗ, ಹೌದೌದು ಆ ಮೀನಾ ಇದ್ದಾಳಲ್ಲ ಮೀನಾ, ಅವಳಿಗೊಂದು ಗತಿ ಕಾಣಿಸ್ಬೇಕು, ಅವಳೇ ಈ ಮನೆಯಲ್ಲಿ ಇರಬೇಕು ಅಂತ ಹೇಳಿ ಇಷ್ಟೆಲ್ಲ ಮಾಡಿದ್ದಾಳೆ ಅಂತ ಹೇಳಿದಾಗ, ಅಲ್ಲ ನಿಮ್ಗೇನಾದರೂ ತಲೆಗಿಲೆ ಕೆಟ್ಟಿದ್ಯಾ ಹೇಗೆ, ಹೇಳ್ದೆ ತಾನೇ ನಾನೇ ಅದನ್ನು ಚೆಲ್ಲಿದ್ದು ಅಂತ ಹೇಳಿ, ಪಾಪ ಪದೇ ಪದೇ ಯಾಕೆ ಮೀನವರೇ ಬೇಕು ಅಂತ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ, ಅಯ್ಯೋ ಶ್ರುತಿ ಏನು ನನ್ನ ಮುಂದೆನೇ ವಾಯ್ಸ್ ರೈಸ್ ಮಾಡ್ತಾ ಇದೆಯಾ ಅಂತ ಹೇಳಿದಾಗ, ಹೌದು ರೈಸ್ ಮಾಡ್ತೀನಿ, ಸೂರ್ಯವರು ಹೇಳಿದರು ಅದು ಕರೆಕ್ಟು, ನಿಮಗೆ ಮೀನವ್ರನ್ನ ಬೈಯೋದಕ್ಕೆ ಏನೋ ಒಂದು ಕಾರಣ ಬೇಕು, ಇವತ್ತು ಎಣ್ಣೆ ಕಾರಣ ಆಗಿದೆ ಅದಕ್ಕೆ ಅವರನ್ನೇ ಬೈತಾ ಇದ್ದೀರಾ ಅಲ್ವಾ, ನಿಮ್ಗೇನು ಸ್ವಲ್ಪ ಮನುಷ್ಯತ್ವ ಇಲ್ವಾ, ಮಾನ ಮರ್ಯಾದೆ ಇಲ್ವಾ, ಪ್ರತಿಯೊಂದಕ್ಕೂ ಅವ್ರನ್ನೇ ಬೈತಾ ಇರ್ತಾರಲ್ಲ. ಏ ಶ್ರುತಿ ಏನು ಅತ್ತೆ ಎದುರುಗಡೆ ಈ ಥರ ಎಲ್ಲ ಮಾತಾಡ್ತಾ ಇದೀಯಾ, ನಮ್ಮ ಅಮ್ಮನ ಬಗ್ಗೆ ಹೀಗೆಲ್ಲ ಮಾತಾಡಬೇಡ, ಸ್ವಲ್ಪ ಗಮನ ಇರಲಿ. ಏಯ್ ಸಾಕು ಮುಚ್ಚ್ರಿ ಬಾಯಿನ, ಬುದ್ಧಿ ಹೇಳಂಗಿದ್ರೆ ನಿಮ್ಮ ಅಮ್ಮಂಗೆ ಹೇಳ್ರಿ, ಪ್ರತಿಯೊಂದಕ್ಕೂ ಅವ್ರನ್ನೇ ಬೈತಾ ಇರ್ತಾರೆ, ನಿಮಗೇನು ವಾಯ್ಸ್ ರೈಸ್ ಮಾಡೋದಕ್ಕೆ ಬರುತ್ತೆ, ನನಗೂ ತುಂಬ ಚೆನ್ನಾಗೇ ಬರುತ್ತೆ, ಎಂಥ ಜನ ಥೂ ಅಂತ ಹೇಳಿ ಉಗ್ದೋಗ್ತಾಳೆ. ಅತ್ತೆ ಶ್ರುತಿ ನಿಮ್ಮನ್ನು ಥೂ ಅಂತ ಉಗಿದ್ಲು ಅಂತ ಹೇಳಿದಾಗ, ನಾನು ನೋಡಿದೆ ರೋಹಿಣಿ. ಅಲ್ಲ ಅತ್ತೆ, ನಿಮ್ಮ ಎದುರುಗಡೆನೇ ನಿಂತ್ಕೊಂಡು ಹೀಗೆಲ್ಲ ಮಾತಾಡಿ ಥೂ ಅಂತ ಉಗಿತಾ ಇದ್ದಾಳೆ. ಅಲ್ಲಮ್ಮ, ಅವಳು ದೂರದಲ್ಲಿ ನಿಂತ್ಕೊಂಡು ಒಂದ್ಸತಿ ಥೂ ಅಂತ ಉಗ್ದೋದ್ಲು, ನೀನೇನು ಪಕ್ಕದಲ್ಲಿ ನಿಂತ್ಕೊಂಡು ಎರಡು ಸಲ ಥೂ ಥೂ ಅಂತ ಉಗಿತಾ ಇದೆಯಾ? ಏನು ನೀನು ಪ್ಲ್ಯಾನ್ ಮಾಡ್ಕೊಂಡಿದ್ಯಾ? ಅಯ್ಯೋ ಇಲ್ಲ ಅತ್ತೆ, ನೀವಂದರೆ ನನಗೆ ತುಂಬ ಗೌರವ ಅಂತ ಹೇಳ್ತಾಳೆ. ಹಾಂ ಸರಿ ಆಯಿತು ಅಂತ ಹೇಳಿ ರೂಮಿಗೆ ಕರ್ಕೊಂಡು ಬಂದು ಮಲಗಿಸ್ತಾ ಇರ್ತಾಳೆ. ಅತ್ತೆ ತಗೊಳ್ಳಿ, ಈ ದಿಂಬಿಟ್ಕೊಂಡು ಮಲ್ಕೊಳ್ಳಿ, ನಾನು ಬರ್ತೀನಿ, ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಚುತ್ತೀನಿ ಅಂತ ಹೇಳಿ ಹೋಗ್ತಾಳೆ. ಅದೇ ಟೈಮ್ಗೆ ಈ ಕಡೆ ಮೀನಾ ಬಂದು ಎಣ್ಣೆ ಇದನ್ನೆಲ್ಲ ಬಿಸಿ ಮಾಡ್ತಾ ಇರ್ತಾಳೆ. ಉಪ್ಪನಾಗ, ಯೋ ಇದ್ಯಾಕೆ ಉಪ್ಪು ಬಿಸಿ ಮಾಡ್ಕೊಂಡು ಕೂತಿದ್ಯಾ, ಇಷ್ಟೊತ್ತಲ್ಲಿ ಅಡುಗೆ ಮಾಡಿಬಿಟ್ಟು ಬಿಸಿ ಬಿಸಿಯಾಗಿ ಗಂಡಂಗೆ ಇಕ್ಬಿಟ್ಟು ಊಟ ಮಾಡ್ತೀರಾ ಅಂತ ಹೇಳಿ ಕಾಲೊತ್ತಿ ಕೈಯೊತ್ತಿ ಮಲಗಿಸೋದು ಬಿಟ್ಬಿಟ್ಟು ಎಣ್ಣೆ ಬಿಸಿ ಮಾಡ್ಕೊಂಡು ಕೂತಿದ್ಯಾ ಅಂತ ಹೇಳಿದಾಗ, ರೀ ಪಾಪ ಅತ್ತೆಗೆ ಕಾಲು ಹುಷಾರಿಲ್ಲ ಅಲ್ವಾ, ನೋವ್ತಾ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಉಪ್ಪಿನ ಶಾಖ ಕೊಡೋದಕ್ಕೆ. ಏನೋ ಉಪ್ಪಿನ ಶಾಖ ಕೊಡೋದಕ್ಕಾ, ನಿನಗೇನು ತಲೆಗೆಲ್ಲ ಕೆಟ್ಟಿದ್ಯೇನಮ್ಮ, ನೀನು ಮಾಡದೇ ಇರೋ ತಪ್ಪಿಗೆ ಇಷ್ಟೊತ್ತವರೆಗೂ ನಿನ್ನನ್ನು ಬೈದಿದ್ದಾರೆ, ಈಗ ನೀನೇನಾದರೂ ಇದನ್ನು ತೊಗೊಂಡೋಯ್ತು ಅಂತಂದರೆ ಏನೇ ಮಾಂಕಾಳಿ ಮಾಯಾಂಗಿನಿ, ಇದನ್ನು ನೀನೇ ಮಾಡಿಬಿಟ್ಟು ನನಗೆ ಈಗ ಶಾಖ ಕೊಡ್ತೀನಿ ಅಂತ ನಾಟಕ ಮಾಡ್ಕೊಂಡು ಬಂದಿದ್ಯಾ, ತೊಟ್ಲನ್ನು ತೂಗ್ತೀಯಾ ಮಗುನೂ ಚೂಡ್ತೀಯಾ, ನಾಟಕ ಆಡ್ತಾ ಇದೆಯೇನೆ ಅಂತ ಹೇಳಿ ಹೇಳ್ಬಿಡ್ತಾರೆ. ಆಗ ರೀ ಇದೆಲ್ಲ ನೀವೇ ಮನಸ್ಸಲ್ಲಿ ಇಟ್ಕೊಂಡು ಬೈತಾ ಇದ್ದೀರಾ ಅನಿಸುತ್ತೆ, ನನಗೇನೋ ಅತ್ತೆ ಈಗ ಬೈಯಲ್ಲ ಅಂತ ಹೇಳಿದಾಗ, ಲೇ ಮೀನಾ ಹಾಗಲ್ಲ ಕಣೆ, ನೀನು ಇವಾಗ ಹೋಗಿ ಇದನ್ನು ತಗೊಂಡೋಗ್ಬಿಟ್ಟು ಅವ್ರಿಗೆ ಹಚ್ಚೋದಕ್ಕೆ ಹೋದರೆ ಅದಕ್ಕೂ ನಿನ್ನನ್ನೇ ಬೈತಾರೆ ಕಣೆ ಅಂತ ಹೇಳಿದಾಗ, ಇರಲಿ ಬಿಡಿ ಅಮ್ಮನ ಥರ ಅಲ್ವಾ ಅಂತ ಹೇಳಿ ತೊಗೊಂಡೋಗ್ತಾಳೆ. ಅದಾದಮೇಲೆ ಹೋಗು ಹೋಗು, ಏನು ಮಾಡೋದಕ್ಕಾಗೋದಿಲ್ಲ, ಅವ್ರು ಬೈಯೋಕೆ ಇದ್ದಾರೆ, ನೀನು ಬೈಸ್ಕೊಳ್ಳೋಕೆ ಇದೆಯಾ, ಹೋಗಿ ಬೈಸ್ಕೊ ಅಂತ ಹೇಳಿ ಸೂರ್ಯ ಕೂಡ ಸುಮ್ಮನಾಗ್ಬಿಡ್ತಾನೆ. ಈ ಕಡೆ ಅವಳು ತಲೆಯೆಲ್ಲನೂ ಸ್ನಾನ ಮಾಡ್ಕೊಂಡು ಬಂದು ಕೂತಿರ್ತಾಳೆ. ಅದೇ ಟೈಮ್ಗೆ ಇವಳು ಉಪ್ಪಿನ ಶಾಖನ ತೊಗೊಂಡು ಬರ್ತಾಳೆ. ಅತ್ತೆ ಅಂತ ಹೇಳ್ತಾಳೆ. ಏನಮ್ಮ ತಾಯಿ ಏನಕ್ಕೆ ಬಂದೆ ಅಂತ ಹೇಳಿದಾಗ, ಉಪ್ಪಿನ ಶಾಖ ಕೊಡೋದಕ್ಕೆ ಅಂತ ಬಂದೆ. ಆಹಾಹಾ ಮಯಾಂಗಿಣಿ, ನನಗೆ ಅತ್ತೆ ಕೈಯಲ್ಲೂ ಈ ಥರ ಆಗಲಿಲ್ಲ, ಮನೇಲಿ ಬಂದಿರೋ ಮಕ್ಳ ಕೈಯಲ್ಲೂ ಈ ಥರ ಆಗಲಿಲ್ಲ, ಹಸು ಬಸ್ಸು ಅನ್ನಲಿಲ್ಲ, ಮನೆಗೆ ಬಂದಿರೋ ಸೊಸೆ ನೀನು ನನ್ನ ಅಯ್ಯಯ್ಯೋ ಅನ್ನಿಸ್ತಾ ಇದೆಯಲ್ಲೇ ಅಂತ ಹೇಳಿದಾಗ, ನೋಡಿ ಅತ್ತೆ ನಿಮ್ಮ ಕಾಲು ನೋವಾಗ್ತಾಯಿದೆ ಅಂತ ಉಪ್ಪಿನ ಶಾಖ ಕೊಡೋದಕ್ಕೆ ಅಂತ ಹೇಳಿ ಉಪ್ಪನ್ನ ಬಿಸಿ ಮಾಡ್ಕೊಂಡು ಬಂದಿದ್ದೀನಿ, ಇದನ್ನು ಕೊಟ್ಟರೆ ನೋವು ಕೂಡ ಕಡಿಮೆ ಆಗುತ್ತೆ, ಬೇಕಾದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬಿಡಿ ಇಲ್ಲಿಟ್ಟಿರ್ತೀನಿ ಅಂತ ಹೇಳಿ ಹೋಗ್ಬಿಡ್ತಾಳೆ. ಅಲ್ಲ ಹೆಂಗಿಟ್ಟೋಗ್ಬಿಟ್ಲು ನೋಡು, ಉಪ್ಪಿನ ಶಾಖ ಅಂತೆ ಅಂತ ಹೇಳಿ ತಗೊಂಡು ನೋಡ್ತಾಳೆ. ಓ ಒಳ್ಳೆ ಅದು ಹಾಗೆ ಇದೆ, ಅಯ್ಯೋ ಚೆನ್ನಾಗಾಗ್ತಾ ಇದೆಯಲ್ಲಪ್ಪ ಅಂತ ಹೇಳಿ ಉಪ್ಪಿನ ಶಾಖ ಕುಡ್ಕೋತಾಳೆ. ಸ್ವಲ್ಪ ಹೊತ್ತಾಗ್ತಿದ್ದಂಗೆ ಉಪ್ಪಿನ ಶಾಖ ಎಲ್ಲ ತಣ್ಣಗಾಗ್ಬಿಡುತ್ತೆ. ಇದೇನಿದು ಉಪ್ಪೆಲ್ಲ ತಣ್ಣಗಾಗೋಗ್ಬಿಡ್ತು, ಈಗೇನಾದರೂ ಅವಳನ್ನ ತೊಗೊಂಡು ಬಾರೆ ಇದನ್ನು ಬಿಸಿ ಮಾಡ್ಕೊಂಬಾ ಅಂದರೆ ತಲೆ ಮೇಲೆ ತೆಂಗಿನಕಾಯಿ ಬಿದ್ದಳಂಗೆ ಕುಣಿತಾಳೆ. ಇವಾಗ ಹೋಗಿ ನಾನೇ ಬಿಸಿ ಮಾಡ್ಕೊಂಡು ಸಾಯಬೇಕು ಅಂತ ಹೇಳಿ ಉಪ್ಪಿನ ಶಾಖ ಬಿಸಿ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಅಡುಗೆ ಮನೆಗೆ ಬರ್ತಾಳೆ. ಅಷ್ಟರಲ್ಲಿ ಮೀನಾ ಪಟ್ಟಾಕೋದಕ್ಕೆ ಅಂತ ಹೇಳಿ ಏನೇನೋ ಬೇಕು ಅಂತ ಹೇಳಿ ಹುಡ್ಕೋದಕ್ಕೆ ಅಂತ ಹೇಳಿ ಕಬೋರ್ಡ್ ಮೇಲೆ ಹತ್ತಿರ್ತಾಳೆ, ಚೇರ್ ಇಟ್ಕೊಂಡಿರ್ತಾಳೆ. ಲೇ ಏನೇ ನಮ್ಮ ಮುಂದೆ ಎಲ್ಲ ಮಂಗನಾಟ ಮಾಡಿ ಸಾಲದು ಅಂತ ಹೇಳಿ ಅಡುಗೆ ಮನೆಯಲ್ಲಿ ಇದೇನು ಕಿತ್ತಾಕ್ತಾ ಇದೆಯಾ ಅಂತ ಹೇಳಿದಾಗ, ಅತ್ತೆ ನಿಮಗೆ ಪಟ್ಟಾಕೋದಕ್ಕೆ ಅಂತ ಹೇಳಿ ನುಚ್ಚಕ್ಕೆ ಎಲ್ಲ ಇಟ್ಟಿದ್ವಲ್ಲ ಅದನ್ನು ನೋಡ್ತಾ ಇದ್ದೆ. ಆಹಾಹಾ ಮಾಡೋದೆಲ್ಲ ಮಾಡಿಬಿಟ್ಟು ಇದಕ್ಕೆ ಔಷಧಿನೂ ನೀನೇ ಕಂಡುಹಿಡಿತಾ ಇದೆಯಾ ನಾಟಕಗಾರಿ ಮಾಯಾಂಗಿಣಿ ಅಂತ ಹೇಳಿ ಅವಳು ಹತ್ತಿರೋ ಚೇರನ್ನು ದೂರ ತಳ್ಬಿಟ್ಟು ಹೋಗ್ಬಿಟ್ಟು, ಎಲ್ಲೇ ಬಾಂಡ್ಲಿಯಲ್ಲೇ ಈ ಉಪ್ಪಿಸಿ ಮಾಡ್ಕೋಬೇಕು, ಅಯ್ಯೋ ಈ ಬಾಂಡ್ಲಿನೂ ಸಿಂಕಿಗೆ ಹಾಕಿದ್ಯಾ ತೊಳೆಯೋಕೆ ಹಾಕಿದ್ಯಾ, ಯಾವುದೊಂದನ್ನು ನೇರೂಪಾಗಿ ಮಾಡಲ್ಲ ಅಂತ ಹೇಳಿ ಬಾಂಡ್ಲಿ ಹುಡುಕ್ತಾ ಇರ್ತಾಳೆ. ಅತ್ತೆ ಅಲ್ಲೇ ಯಾವುದೋ ಒಂದು ತೊಗೊಳ್ಳಿ ಅತ್ತೆ, ಅಲ್ಲೇ ಇದೆಯಲ್ಲ ಚಿಕ್ಕದು ತೊಗೊಳ್ಳಿ ಅಂತ ಹೇಳಿದಾಗ, ಬೇಡ ಬೇಡ ನಮ್ಮಪ್ಪ ಅಡುಗೆ ಮದುವೆ ಮಾಡ್ಕೋಬೇಕಾದ್ರೆ ನನಗೆ ಒಂದು ಬಾಂಡ್ಲಿ ಕೊಟ್ಟಿದ್ರು ಪುಟ್ಟದು, ಅದರಲ್ಲೇ ಮಾಡ್ಕೋತೀನಿ ಅಂತ ಹೇಳಿ ಕಬೋರ್ಡಲ್ಲಿ ಹುಡ್ಕೋದಕ್ಕೆ ಅಂತ ಹೇಳಿ ಹೋಗ್ತಾಳೆ. ಇವಳು ಇಲ್ಲೇ ಇಟ್ಟಿದ್ನಲ್ಲ ಎಲ್ಲೋಯ್ತು ಅಂತ ಹೇಳಿ ಇಳಿಯೋದಕ್ಕೆ ಹೋಗ್ತಾಳೆ, ಚೇರ್ ಇರೋದಿಲ್ಲ. ಚೇರ್ ಇಲ್ಲ ಇಟ್ಟಿದ್ದೆ, ಅದೇ ಹೇಗೆ ದೂರಕ್ಕೆ ಹೋಗ್ಬಿಡ್ತು ಅಂತ ಹೇಳಿ ಇಳಿಯೋದಕ್ಕೆ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಸೂರ್ಯ ಬರ್ತಾನೆ, ಬೀಳ್ತಾಳೆ ಅಂತ ಹೇಳಿ ಹಿಡ್ಕೊಂಡ್ಬಿಡ್ತಾನೆ. ಅವಳನ್ನು ಹಿಡ್ಕೊಂಡು ಆದಮೇಲೆ ಆ ಡಬ್ಬಗಳೆಲ್ಲ ಕೆಳಗಡೆ ಒಂದೊಂದಾಗೆ ಬೀಳೋದಕ್ಕೆ ಶುರು ಆಗ್ತವೆ. ರಂಗೋಲಿ ಪುಡಿ ಮತ್ತು ಕೆಮ್ಮಣ್ಣು ಪುಡಿ ಎರಡೂ ಕೂಡ ಶಾಂತಿ ಮೇಲೆ ಬಿದ್ದುಬಿಡುತ್ತೆ. ಅದನ್ನ ನೋಡಿ ಇವರಿಬ್ಬರು ಕೂಡ ನಗ್ತಾ ಇರ್ತಾರೆ. ಅಯ್ಯೋ ಇದೇನಿದು ಸಕ್ಕರೆ, ಸ್ನಾನಗಳಾಗೋಯ್ತು, ನಾವು ಎಣ್ಣೆ ಸ್ನಾನ ಮಾಡಿದ್ರೆ ನೀವು ಹಸಿಟ್ಟು ಸ್ನಾನ, ಕೆಮ್ಮಣ್ಣು ಸ್ನಾನ, ರಂಗೋಲಿ ಸ್ನಾನನೇ ಮಾಡಿಬಿಟ್ಟಿದ್ದೀರಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏಯ್ ಮುಚ್ಚೋ ಬಾಯಿ, ಎಲ್ಲ ಬೇಕು ಬೇಕು ಅಂತಲೇ ಮಾಡಿ ಪ್ಲ್ಯಾನ್ ಮಾಡಿ ಗಂಡ ಹೆಂಡ್ತಿ ಇಬ್ಬರು ನಗ್ತಾ ಇದ್ದೀರಾ, ನಿಮಗೆ ಮಾಡ್ತೀನಿ ಅಂತ ಹೇಳಿ ಹೊರಗಡೆ ಬರ್ತಾ ಇರ್ತಾರೆ. ಅದೇ ಟೈಮಿಗೆ ಈ ಕಡೆ ಮನೋಜ್ ಕೂಡ ಅಯ್ಯಯ್ಯ ಛೇ ಛೇ ಛೇ, ಒಬ್ಬ ಬಿಸ್ನೆಸ್ ಮ್ಯಾನ್ ಇರೋ ಮನೆಯಲ್ಲಿ ಎಷ್ಟು ನಾಯ್ಸ್ ಮಾಡ್ತಾರೆ, ಡರ್ಟಿ ಪೀಪಲ್ಸ್, ಕಾಮನ್ ಸೆನ್ಸ್ ಇಲ್ಲ, I don't like it ಅಂತ ಹೇಳಿ ಬರ್ತಾ ಇರ್ತಾನೆ. ಶಾಂತಿ ಅಡುಗೆ ಮನೆಯಿಂದ ಬಂದ್ಬಿಡ್ತಾಳೆ. ನೋಡ್ಬಿಟ್ಟು ದೆವ್ವ ದೆವ್ವ ಅಂತ ಹೇಳಿ ಹೆದ್ರ್ಕೊಂಡು ಹೋಗ್ತಾನೆ. ಏನಾಯ್ತು ಮನೋಜ್ ಅಂತ ಹೇಳಿದಾಗ ರೋಹಿಣಿ ದೆವ್ವ ಅಂತ ಹೇಳಿ ಹೇಳ್ತಾನೆ. ಅದನ್ನು ರೋಹಿಣಿ ನೋಡ್ಬಿಟ್ಟು ಅವಳು ಕೂಡ ಹೆದ್ರ್ಕೊಂಡು ಹೋಗ್ಬಿಡ್ತಾಳೆ. ಏನು ಗೈಸ್ ಇಷ್ಟೊಂದೆಲ್ಲ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಶ್ರುತಿ ಬರ್ತಾಳೆ. ಅವಳು ಕೂಡ ಶಾಂತಿನ ನೋಡಿ ಹೆದ್ರ್ಕೊಂಡು ದೆವ್ವ ದೆವ್ವ ಅಂತ ಹೋಗ್ತಾಳೆ. ಏಯ್ ದೆವ್ವನ, ಯಾರ ದೆವ್ವ, ಎಲ್ಲೋ ದೆವ್ವ ಅಂತ ಹೇಳಿ ಮತ್ತೆ ಕೇಳ್ತಾಳೆ ಶಾಂತಿ. ಅದನ್ನ ನೋಡಿ ಮನೋಜು, ಅಮ್ಮ ನೀನೇನಮ್ಮ ನೀನೇನಮ್ಮ ಹೀಗೆ ಸಹ ರಂಗೋಲಿ ಮಾಡ್ಕೊಂಡಿದ್ಯಾ ಅಂತ ಹೇಳಿದಾಗ, ಎಲ್ಲ ಇವಳೇ ಮಾಡಿದ್ದು ಕಣೋ, ನನಗೆ ಕಾಲು ಕೈ ಮುರಿದಿರೋದ್ರಿಂದ ಇವಳು ಖುಷಿ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ಈ ರಂಗೋಲಿ ಕೆಮ್ಮಣ್ಣು ಎಲ್ಲ ಅಂತಂದು ನನ್ನ ಮುಖಕ್ಕೆ ಸು ಸುರಿದಿಟ್ಟಿದ್ದಾಳೆ ಅಂತ ಹೇಳಿದಾಗ, ಅತ್ತೆ ನೀವಾ ಒಳ್ಳೆ ಕೆಮ್ಮಣ್ಣು ರಂಗೋಲಿನಲ್ಲಿ ಹೋಳಿ ಆಡಿದ್ದೀರಾ ಅನ್ನೋ ಥರ ಇದೆ, ಸೂಪರಾಗಿದೆ, ಹಾಗೆ ನಿಂತ್ಕೊಳ್ಳಿ ಒಂದು ಫೋಟೋ ತಗೋತೀನಿ ಅಂತ ಹೇಳಿ ಫೋಟೋ ತಗೊಳ್ತಾಳೆ. ಏ ಶ್ರುತಿ ಏನು ಫೋಟೋ ತಗೋತಾ ಇದೆಯಾ ಅಂತ ಹೇಳಿದಾಗ, ಹೌದತ್ತೆ ಸೂಪರಾಗಿದೆ ಅಂತ ಹೇಳಿದಾಗ, ಇದನ್ನು ನಾನು ಸ್ಟೇಟಸಿಗೆ ಹಾಕೋತೀನಿ, ಹೌದೌದು ಕಲರ್ಫುಲ್ ಶಾಂತಿ ಅಂತ ಹೇಳಿ ಹೊಸ ಸ್ಟೇಟಸ್ ಹಾಕೊಂಡ್ಬಿಡು ಅಂತ ಹೇಳಿದಾಗ, ಹೌದೌದು ಸೂಪರ್ ಟ್ಯಾಗ್ಲೈನ್ ಸೂರ್ಯ ಸೂರ್ಯ ಅವರೇ, ನಾನು ಇದನ್ನೇ ಹಾಕೋತೀನಿ ಅಂತ ಹೇಳ್ತಾ ಇರ್ತಾಳೆ. ಅದಾದಮೇಲೆ ಅವಳು ಕೂಡ ಎಲ್ಲ ಕರ್ಮ ನಮ್ಮ ಹಣೆ ಬರ, ನಾನು ಹೋಗಿ ಎಲ್ಲದಕ್ಕೂ ಇವಳ ಹತ್ರನೇ ಸಾಯಬೇಕು ಅಂತ ಹೇಳಿ ಶಾಂತಿ ಬಂದು ಸ್ನಾನ ಮಾಡಿಕೊಂಡು ಬಂದಿರ್ತಾಳೆ. ಒಂದೇ ದಿನದಲ್ಲಿ ಮೂರು ಮೂರು ಸಲ ಸ್ನಾನ, ಇನ್ನೊಂದು ಸಲ ಏನಾದರೂ ಸ್ನಾನ ಮಾಡಿಬಿಟ್ರೆ ನನ್ನ ತಲೆ ಕೆಟ್ಟೋಗ್ಬಿಡುತ್ತೆ, ಶೀತ ಕೆಮ್ಮು ಆಗ್ಬಿಟ್ಟು ನೆಗೆದ್ಕೊಂಡ್ಬಿಡ್ತೀನಿ ಅನಿಸುತ್ತೆ ಅಂತ ಹೇಳಿ ಹೇಳ್ತಾಳೆ. ಅಷ್ಟರಲ್ಲಿ ರೋಹಿಣಿ ಬರ್ತಾಳೆ. ಅತ್ತೆ ಸ್ನಾನ ಮಾಡಿಬಿಟ್ರಾ ಅಂತ ಹೇಳಿದಾಗ, ಹೌದು, ಯಾಕೆ ಮಾಡಬಾರ್ದಾಗಿತ್ತಾ? ಅಲ್ಲತ್ತೆ ನಿಮಗೇನೋ ತೋರಿಸೋದಕ್ಕೆ ಅಂತ ಬಂದೆ, ಏನು ತೋರಿಸ್ಬೇಕು ತೋರಿಸು ಅಂತ ಹೇಳಿ ಹೇಳ್ತಾರೆ. ಆಗ ಅತ್ತೆ ನೋಡಿ ಅತ್ತೆ, ನನಗೆ ನೀವಂದರೆ ಎಷ್ಟು ಮರ್ಯಾದೆ, ಆದರೆ ಶ್ರುತಿ ಮಾಡಿರೋದನ್ನು ಅವಳು ಸ್ಟೇಟಸ್ಸಿಗೆ ಹಾಕ್ಕೊಂಡಿದ್ದಾಳೆ ಅಂತ ಹೇಳಿದಾಗ, ಈ ಶ್ರುತಿನ ನಾನು ಸುಮ್ಮನೆ ಬಿಡೋದಿಲ್ಲ, ಆ ಮೀನಾನೇ ಹೇಳ್ಕೊಟ್ಟು ಹೇಳ್ಕೊಟ್ಟು ಇವಳು ಅವಳು ತಾಳಕ್ಕೆ ಕುಣಿತಾ ಇದ್ದಾಳೆ, ಮಂಗನಾಟ ಮಾಡ್ತಾ ಇದ್ದಾಳೆ, ಇದನ್ನೆಲ್ಲ ನೋಡ್ಕೊಂಡು ನಾನು ಸುಮ್ಮನೆ ಇರಲ್ಲ ಅಂತ ಹೇಳಿ ಕೋಪ ಮಾಡ್ಕೋತಾ ಇರ್ತಾಳೆ. ಹೌದತ್ತೆ, ಪಾಪ ಶ್ರುತಿಯವರೊಬ್ಬರೇ ಕಾರಣ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಆ ಮೀನವರೇ ನಿಮ್ಮ ಮೇಲಿನ ಕೋಪಕ್ಕೆ ಇದನ್ನೆಲ್ಲ ಹೇಳ್ಕೊಟ್ಟು ಮಾಡಿಸ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾಳೆ. ಇದನ್ನೆಲ್ಲ ನಾನು ಹಾಗೆ ಬಿಡಲ್ಲ, ಮಾಡ್ತೀನಿ, ರೆಡಿಯಾಗು ನೀನು ಅಂತ ಹೇಳ್ತಾಳೆ. ರೆಡಿನಾ? ಎಲ್ಲಿಗತ್ತೆ? ಎಲ್ಲಿಗೂ ಹೋಗಬೇಕು, ರೆಡಿಯಾಗು ಅಂತ ಹೇಳಿದಾಗ, ಸರಿ ಅತ್ತೆ ನೀವು ಹೋಗಿ ರೆಡಿಯಾಗಿ ನಾನು ಹ್ಯಾಂಡ್ ಬ್ಯಾಗ್ ತೊಗೊಂಡು ಬರ್ತೀನಿ ಅಂತ ಹೇಳಿ ಹೇಳ್ತಾಳೆ. ಸರಿ ಅಂತ ಹೇಳಿ ಅವ್ರು ಡ್ಯಾನ್ಸ್ ಕ್ಲಾಸ್ ಹತ್ರ ಬರ್ತಾಳೆ. ಅಲ್ಲೆಲ್ಲ ಡ್ಯಾನ್ಸ್ ಕಲಿತಾ ಇರ್ತಾರೆ. ಶಾಂತಿ ಬಾರೆ, ನೀನು ಬರೋದು ತಡ ಆಯ್ತಲ್ವಾ, ಅದಕ್ಕೆ ಇವರಿಗೆಲ್ಲ ನಾನೇ ಪ್ರಾಕ್ಟೀಸ್ ಮಾಡಿಸ್ತಿದ್ದೆ. ಹೌದೌದು ಮಾಡಿಸ್ತಾ ಇದೆಯಾ ಮಾಡಿಸ್ತಾ ಇದೆಯಾ, ಬಾ ರೋಹಿಣಿ ಕೂತ್ಕೋ ಅಂತ ಹೇಳ್ತಾಳೆ. ಆಗ ಯಾಕೆ ಏನಾಗಿದೆ, ನಿಮ್ಮ ಅತ್ತೆ ಕೋಪ ಮಾಡ್ಕೊಂಡಿದ್ದಾರೆ ಆಂಟಿ. ಕೋಪ ಮಾಡ್ಕೊಂಡಿರೋದು ಗೊತ್ತಾಗ್ತಾ ಇದೆ, ಯಾರ ಮೇಲೆ, ಇನ್ಯಾರ ಮೇಲೆ, ಆ ಮೀನಾ ಮೇಲೆ ಮತ್ತು ಶ್ರುತಿ ಮೇಲೆ. ಯಾಕೆ ಏನಾಯಿತು ಅಂತ ಹೇಳಿದಾಗ ಹಾಗೆ ಏನೇನೋ ಮಾಡಿಬಿಟ್ರು, ಅದಕ್ಕೆ ತುಂಬ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾರೆ ಅತ್ತೆ ಅಂತ ಹೇಳಿ ಹೇಳ್ತಾಳೆ. ಅತ್ತೆ ಇಲ್ಲಿ ಯಾರು ಬರ್ತಾರೆ ಅಂತ ಹೇಳಿದರೆ ಯಾರೂ ಬಂದೇ ಇಲ್ಲ, ಬರೋದು ಕೇಳಿದ್ದೀನಿ, ಬರ್ತಾರೆ ವೆಯ್ಟ್ ಮಾಡ್ತಾ ಇರು ಅಂತ ಹೇಳಿ ಹೇಳ್ತಾಳೆ. ಅಲ್ಲ ಕಣೆ, ಏನೇ ನೀನು ಕೆಮ್ಮಣ್ಣಲ್ಲೆಲ್ಲ ಹೋಳಿ ಆಡ್ಕೊಂಡು ಬಂದಿದ್ಯಾ ಅಂತ ಹೇಳ್ತಾ ಇದ್ದಾಳೆ ಅಂತ ಹೇಳಿದಾಗ, ಸ್ವಲ್ಪ ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀಯಾ ಅಂತ ಹೇಳಿದಾಗ, ನೋಡಿ ನೀವೆಲ್ಲ ನಾನು ನೆನ್ನೆ ಹೇಳ್ಕೊಟ್ಟಿದ್ದೀನಲ್ಲ ಅದನ್ನೇ ಪ್ರಾಕ್ಟೀಸ್ ಮಾಡಿ ಅಂತ ಹೇಳಿ ಕೂತ್ಕೋತಾಳೆ. ಅಷ್ಟರಲ್ಲಿ ಶ್ರುತಿ ಅವರಮ್ಮ ಬರ್ತಾಳೆ. ಅಲ್ಲಿ ಪೋಸ್ಟರೆಲ್ಲ ನೋಡ್ಬಿಟ್ಟು ಈ ಅಮ್ಮಂಗೆ ಈ ವಯಸ್ಸಲ್ಲಿ ಕರ್ಮಗಳೆಲ್ಲ ಬೇಕಾ ಅಂತ ಹೇಳಿ ಬೈಕೊಂಡು ಕೂತ್ಕೋತಾಳೆ. ಬೀಗ್ರೆ ಹೇಳಿ ಏನೋ ಬರೋದಕ್ಕೆ ಹೇಳಿದ್ರಿ ಅಂತ ಹೇಳಿದಾಗ, ನೀವೆಲ್ರಿಗೂ ಹತ್ತು ನಿಮಿಷ ಬ್ರೇಕ್ ಇದೆ ಹೋಗಿ ಅಂತ ಹೇಳಿ ಹೇಳ್ತಾರೆ. ಎಲ್ಲರೂ ಹೊರಗಡೆ ಬರ್ತಾರೆ. ಅಲ್ಲಿ ನೋಡಿದ್ರೆ ರತಿ ಮತ್ತು ಮದನ್ ಇಬ್ಬರು ಕೂಡ ಇಲ್ಲಿ ಮಾತಾಡೋದು ಬೇಡ, ಮೇಲ್ಗಡೆ ರೂಮಲ್ಲಿ ಖಾಲಿ ಇರುತ್ತೆ ಬಾ ಅಲ್ಲೋಗಿ ಮಾತಾಡೋಣ ಅಂತ ಹೇಳಿ ಕೂತ್ಕೋತಾರೆ. ಬೇಡ ಕಣೋ, ಯಾರಾದರೂ ನೋಡ್ಬಿಟ್ರೆ, ಅಯ್ಯೋ ಯಾರು ನೋಡಲ್ಲ ಬಾ ನೀನು ಅಂತ ಹೇಳಿ ಇಬ್ಬರು ಕೂತ್ಕೊಂಡು ಮಾತಾಡೋದಕ್ಕೆ ಶುರು ಮಾಡಿಬಿಡ್ತಾರೆ. ಈ ಕಡೆ ಹೇಳಿ ಬಿಗ್ರೆ ಏನೋ ಮಾತಾಡೋದಕ್ಕೆ ಅಂತ ಬರೋದಕ್ಕೆ ಹೇಳಿದ್ರಿ, ಹೌದೌದು ಮಾತಾಡಬೇಕು ಅಂತಲೇ ಕರೆಸಿರೋದು, ಇದರಲ್ಲ ಅಲ್ಲಿ ನಮ್ಮ ಮನೆಯಲ್ಲಿ ನನ್ನ ತಲೆ ತಿಂದು ಜೀವ ತಿಂತಾ ಇದ್ದಾರೆ, ಯಾಕೆ ಏನಾಯಿತು, ನಿಮ್ಮ ಮಗಳು ಮಾಡಿರೋ ಅವಾಂತರ ಅವಳಿಗೆ ಸರಿಯಾಗಿ ಬುದ್ಧಿ ಹೇಳೋದಕ್ಕಾಗೋದಿಲ್ವಾ, ಏನು ಮಾಡಿದ್ಲು ಏನು ಮಾಡಿದ್ಲು ಅಂತಲೇ ಹೇಳಬೇಕಲ್ವಾ, ಅವಳು ಮಾಡಿರೋ ಅವಾಂತರಕ್ಕೆ ಅದು ಏನು ಅವಾಂತರ ಮಾಡಿದಾಳೆ ಅನ್ನೋದನ್ನು ಹೇಳಿ, ಏನು ಅಂತ ಹೇಳಿ ಅವಳು ಮಾಡಿರೋದನ್ನು ಹೇಳಿ ಅಂತ ಹೇಳಿದಾಗ, ನಿಮ್ಮ ಮಗಳು ನನಗೆ ಮರ್ಯಾದೆನೇ ಕೊಡೋದಿಲ್ಲ, ಯಾಕ್ರಿ ನಿಮ್ಮ ಮಗಳಿಗೆ ದೊಡ್ಡವ್ರಿಗೆ ಹೇಗೆ ಮರ್ಯಾದೆ ಕೊಡಬೇಕು ಅಂತ ಗೊತ್ತಾಗೋದಿಲ್ವಾ ಅಂತ ಹೇಳಿದಾಗ, ಯಾಕೆ ಏನಾಯಿತು ಏನಾಯಿತು ಅಂತ ಈ ಬಿಡಿಸಿ ಹೇಳ್ಬಾರ್ದ ಬೀಗ್ರೆ ಅಂತ ಹೇಳ್ತಾಳೆ. ಆಂಟಿ ಶ್ರುತಿ ಮೀನವ್ರ ಜೊತೆ ಸೇರಿಕೊಂಡು ಅತ್ತೆಗೆ ತುಂಬಾ ಪ್ರಾಬ್ಲಮ್ ಮಾಡ್ತಾರೆ, ಯಾವಾಗಲೂ ಹಿಂತಿರ್ಕೊಂಡು ಮಾಡ್ತಾರೆ, ಪ್ರತಿ ವಾದ ಮಾಡ್ತಾರೆ, ನೀವು ಹಾಗೆ ನಿಮ್ಮ ಫೋನಲ್ಲಿ ಅವ್ರ ಸ್ಟೇಟಸ್ನ ತೆಗೆದು ನೋಡಿ ಅಂತ ಹೇಳ್ತಾಳೆ. ತೆಗೆದು ನೋಡ್ತಾಳೆ, ನಗ್ತಾ ಇರ್ತಾಳೆ. ಏನಿದು ಬೀಗ್ರೆ ಕೆಮ್ಮಣ್ಣು ರಂಗೋಲಿನಲ್ಲಿ ಹೋಳಿ ಆಡಿದ್ದೀರಾ ಅನ್ಸುತ್ತೆ ಅಂತ ಹೇಳಿದಾಗ, ಅಮ್ಮ ಇಲ್ಲಿ ಕೊಡಿ ಅಂತ ಹೇಳಿ ಕಸ್ತೂರಿ ಕೇಳ್ತಾಳೆ. ಆಗ ಇಸ್ಕೊಡ್ತಾಳೆ. ಅಲ್ಲ ನಿಮ್ಗೇನು ಅನ್ಸಲ್ವೇನೆ, ಯಾಕೆ ಹಿಂಗೆಲ್ಲ ಅವತಾರ ಮಾಡ್ಕೊಂಡಿದ್ಯಾ ಅಂತ ಹೇಳಿದಾಗ, ಎಲ್ಲ ಮೀನಾ ಮೀನಾ ಮಾಡಿರೋದು ಕಣೆ, ಅದನ್ನು ನೋಡಿಕೊಂಡು ಶ್ರುತಿ ಈ ಥರ ಫೋಟೋ ತೆಗೆದು ಅವಾಂತರ ಮಾಡಿದ್ದಾಳೆ. ಅಲ್ಲ ರೀ ನಿಮಗೆ ಅತ್ತೆ ಮನೆಯಲ್ಲಿ ಹೇಗಿರಬೇಕು ಅಂತ ಹೇಳ್ಕೊಡೋದಕ್ಕಾಗೋದಿಲ್ವಾ, ಒಬ್ಬಳೇ ಮಗಳು ಅಂತ ಪ್ರೀತಿಯಿಂದ ಬೆಳೆಸಿದೀವಿ ಬೀಗ್ರೆ, ಅವಳು ಎಲ್ಲಿ ನಮ್ಮ ಮಾತನ್ನು ಕೇಳ್ತಾಳೆ, ಅದಕ್ಕೆ ನನ್ನ ಮಗನ ಗೊಂಬೆ ಗೊಂಬೆ ಆಡಿಸ್ದಂಗೆ ಆಡಿಸ್ತಾಳೆ, ಗಡ್ಡೆ ಇಟ್ಕೊಂಡು ನೇತಾಡ್ತೀನಿ, ಕೂದಲಿಟ್ಕೊಂಡು ಜೋತಾಡ್ತೀನಿ ಅಂತ ಹೇಳ್ತಾಳೆ, ಗಂಡಂಗೆ ಕಾಲು ತೋರಿಸ್ತಾಳೆ, ನೇಲ್ ಪಾಲಿಶ್ ಎಲ್ಲ ಹಚ್ಚಿಸ್ಕೋತಾಳೆ. ಗಂಡ ಹೆಂಡತಿ ಅಂದಮೇಲೆ ಅದೆಲ್ಲ ಇದ್ದಿದ್ದೇ ಅಲ್ವಾ ಬೀಗ್ರೆ, ಅವ್ರ ರೂಮಲ್ಲಿ ಸಾವಿರ ಇಟ್ಕೊಳ್ರಿ ರೀ, ಎಲ್ಲರ ಮುಂದೆನೂ ಹಾಗೆ ಮಾಡ್ತಾಳೆ, ನನ್ನ ಮಗುನ ಜೋಕರ್ ಜೋಕರ್ ಮಾಡಿಬಿಟ್ಟಿದ್ದಾಳೆ ಗೊತ್ತಾ ಅಂತ ಹೇಳಿದಾಗ, ಬೀಗ್ರೆ ಅವಳಿಗೆ ಬುದ್ಧಿ ಹೇಳೋದಕ್ಕೆ ನಾನು ಕೈಯಲ್ಲಾಗೋದಿಲ್ಲ, ಏನ್ರಿ ಎತ್ತಮ್ಮಗೆ ಮಗಳಿಗೆ ಬುದ್ಧಿ ಹೇಳೋದಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ದೀರಾ? ಹೌದು ಎತ್ತಮ್ಮಗೆ ನಂಗೆ ಹೇಳೋದಕ್ಕಾಗೋದಿಲ್ಲ, ಅತ್ತೆ ಆಗಿದ್ದೀರಲ್ವ ನೀವು, ತಾಯಿ ಸಮಾನ ಅಲ್ವಾ, ನೀವೇ ಹೇಳಿ ಅಂತ ಹೇಳ್ತಾಳೆ. ಅಲ್ಲ ರೀ ಶೀಲಾ ಅವರೇ ನೋಡಿ ಇದಕ್ಕೆಲ್ಲ ನಾನು ಮಧ್ಯೆ ಬರೋದಕ್ಕಾಗೋದಿಲ್ಲ, ನೀವೇ ಹೇಳ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಅಯ್ಯೋ ಅತ್ತೆ ಇದೇನತ್ತೆ ಅಂತ ಹೇಳಿದಾಗ, ಇದೇನತ್ತೆ ಅಂತಂದರೆ ಎತ್ತಿರೋ ಮಗಳಿಗೆ ಬುದ್ಧಿ ಹೇಳೋದಕ್ಕಾಗ್ದೆ ಕೈ ತೊಳ್ಕೊಂಡು ಹೊರಟೋದ್ಲಲ್ಲ ಮಹಾ ಪುಣ್ಯಾತ್ಕಿತ್ತಿ, ಏನು ಮಕ್ಳನ್ನ ಬೆಳೆಸಿದಾಳೆ ಏನೋ. ಅಲ್ಲ ಇವ್ರ ಅಪ್ಪಂಗೆ ಇವ್ರ ಅಮ್ಮಂಗೆ ಬುದ್ಧಿ ಇದ್ದಿದ್ರೆ ತಾನೇ ಆ ಹುಟ್ಟಿರೋ ಕುಳ್ಳಿಗೆ ಬುದ್ಧಿ ಹೇಳೋದಕ್ಕಾಗ್ತಾ ಇದ್ದಿದ್ದು, ಹೆಂಗೆ ಬೇಕು ಹಂಗೆ ಬೆಳೆಸ್ಬಿಡ್ತವೆ, ಒಂಚೂರು ಭಯಭಕ್ತಿ ಅನ್ನೋದೇ ಇಲ್ಲ.
ನಾನು ಮೂರು ಮಕ್ಕಳನ್ನ ಹೆತ್ತಿದ್ದೀನಿ, ಹೇಯ್ ಅಂತಂದರೆ ಎಲ್ಲರೂ ಹೆದರ್ಕೊಂಡು ನಡುಗ್ತಾರೆ, ಇವಳು ಯಾರಿಗೂ ಬಗ್ಗೋದೇ ಇಲ್ಲ, ಮಹಾ ಪುಣ್ಯಾದ್ಗಿತ್ತಿ ಇವಳು ಅಂತ ಹೇಳಿ ಬೈಕೋತಾ ಇರ್ತಾಳೆ. ಅತ್ತೆ ಇವಾಗ ಏನತ್ತೆ ಮಾಡೋದು, ಏನು ಮಾಡೋದಕ್ಕಾಗುತ್ತೆ, ಹಣೆ ಬರೋಕೆ ಹೊಣೆ ಯಾರು, ನಾವೇ ಎಲ್ಲ ಕರ್ಮ ಮಾಡಬೇಕು, ಏ ಎಲ್ಲರೂ ಬನ್ನಿ ಬನ್ನಿ ಅಂತ ಹೇಳಿ ಕರೀತಾರೆ. ಎಲ್ಲರೂ ಕೂಡ ಬರ್ತಾರೆ, ರತಿ ಮದನ್ ಬರೋದಿಲ್ಲ. ಆಗ ಅಯ್ಯೋ ಇದೇನು ನೀವು ನಾಲ್ಕು ಜನ ಬಂದಿದ್ದೀರಿ, ಅವರಿಬ್ಬರು ಎಲ್ಲಿ ಮದನ್ ರತಿ ಅಂತ ಹೇಳಿದಾಗ ಅವರು ಇಲ್ಲೇ ಎಲ್ಲೋ ಇರಬೇಕು, ನಮ್ಮ ಜೊತೆ ಇರಲಿಲ್ಲ ಅಂತ ಹೇಳ್ತಾರೆ. ಏ ಎಲ್ಲೋದ್ರು ಬಾ ನೋಡೋಣ, ಮನೆಗೇನಾದರೂ ಹೋಗ್ಬಿಟ್ರಾ, ಬ್ಯಾಗ್ ಇಲ್ಲೇ ಇದೆ ಮಾಸ್ಟರ್ ಅಂತ ಹೇಳ್ತಾರೆ. ಏ ಮದನ್ ಮದನ್ ಅಂತ ಹೇಳಿ ಬರ್ತಾರೆ. ಏ ನೋಡು ಕರೀತಾ ಇದ್ದಾರೆ, ಇವಾಗ ಸಿಕ್ಕಾಕೊಂಡ್ವಿ ಅಂತ ಹೇಳಿ ಹೇಳ್ತಾರೆ. ನೀನೇನು ಭಯ ಪಟ್ಕೋಬೇಡ ಬಾ, ನಾನೆಲ್ಲ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿ ಕರ್ಕೊಂಡು ಬರ್ತಾನೆ. ಆಗ ಮಾಸ್ಟರ್ ಅಂತ ಹೇಳಿ ಬರ್ತಾನೆ. ನೀವಿಬ್ಬರು ಎಲ್ಲೋಗಿದ್ರಿ, ಇಲ್ಲಿ ಚೆನ್ನಾಗಿಲ್ದೇ ಇರೋ ಜಾಗ ಅಲ್ಲೇನಿತ್ತು ಅಂತ ಹೋಗಿದ್ರಿ ಅಂತ ಹೇಳಿದಾಗ ಮಾಸ್ಟರ್ ರಿಲೇಷನ್ಸ್ ಬಂದಿದ್ರಲ್ಲ, ಅವ್ರಿಗೆ ಡಿಸ್ಟರ್ಬ್ ಆಗಬಾರ್ದು ಅಂತ ಮೇಲ್ಗಡೆ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ. ಹಾಂ ಸರಿ ಸರಿ ಆಯಿತು ಬನ್ನಿ ಅಂತ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಕಸ್ತೂರಿ, ಏ ನಿಂತ್ಕೊ, ನೀನ್ಯಾಕಮ್ಮ ಟೆನ್ಷನ್ ಆಗಿದೆಯಾ? ಹಾಗೆಲ್ಲ ಟೆನ್ಷನ್ ಏನೂ ಇಲ್ಲ ಆಂಟಿ. ಅಯ್ಯೋ ಹಾಗೆಲ್ಲ ಏನೂ ಟೆನ್ಷನ್ ಮಾಡ್ಕೊಂಡಿಲ್ಲ ಅವಳು, ಅವಳೇ ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ಲು. ಏನೋ ಅವಳು ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ಲ, ಮೊದಲು ನಾನು ಹೇಳ್ಕೊಟ್ಟಿರೋದನ್ನು ಕಲಿ, ಇಲ್ಲೆಲ್ಲರೂ ಕೂಡ ನಾನು ಹೇಳ್ಕೊಟ್ಟಿರೋದನ್ನೇ ಕಲಿಬೇಕು ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಮೀನಾ ಹೂವು ಕಟ್ಟೋ ಹತ್ರ ಅವ್ರ ಅಕ್ಕನ ಹತ್ರ ಮಾತಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಶೀಲಾ ಹೋಗ್ತಾ ಇರ್ತಾರೆ. ಮೀನನ್ನ ನೋಡಿ ಕಾರ್ ನಿಲ್ಲಿಸ್ತಾರೆ. ಆಗ ಏನು ನಿನಗೆ ಏನು ಅಂದ್ಕೊಂಡಿದ್ಯಾ ನೀನು ಅಂತ ಹೇಳಿದಾಗ, ಆಂಟಿ ಏನಾಯಿತು ಬನ್ನಿ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ನಿನ್ನ ಹತ್ರ ಏನೇ ನನಗೆ ಮಾತು ಅಂತ ಹೇಳಿದಾಗ, ಅಲ್ಲ ಆಂಟಿ ನೀವೇ ತಾನೇ ಮಾತಾಡೋದಕ್ಕೆ ಬಂದಿದ್ದು, ನಾನು ಮಾತಾಡೋದಕ್ಕೆ ಬಂದಿರೋದಲ್ಲ, ನಿನಗೆ ಬುದ್ಧಿ ಹೇಳೋದಕ್ಕೆ ಬಂದಿರೋದು. ನನಗೆ ಬುದ್ಧಿ ಹೇಳೋದಕ್ಕ ಯಾಕಂಟಿ ಏನಾಯಿತು? ಅಲ್ಲ ನೀನು ಏನು ಅಂದ್ಕೊಂಡಿದ್ಯಾ, ನೀನು ನಿನ್ನ ಗಂಡ ಇಬ್ಬರು ಸೇರಿಕೊಂಡು ನನ್ನ ಮಗಳು ತಲೆ ಕೆಡಿಸ್ಬಿಟ್ಟು ನಿಮ್ಮ ಕೆಲಸ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀರಾ, ಯಾಕಂಟಿ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ, ಏನು ವಿಷಯ ಅಂತ ಹೇಳಿ. ನಿಮ್ಮತ್ತೆ ಎಲ್ಲನೂ ಹೇಳಿದ್ರು. ಏನೋ ನಮ್ಮತ್ತೆ ಹೇಳಿದ್ರಾ, ಏನಂತ ಹೇಳಿರ್ತಾರೆ ಅಂತ ನನಗೆ ಗೊತ್ತಾಯಿತು, ನೀವು ಅದನ್ನೇ ನಂಬ್ಕೊಂಡು ಇಷ್ಟೆಲ್ಲ ಕೋಪ ಮಾಡ್ಕೊಂಡಿದ್ದೀರಾ. ಶ್ರುತಿ ನನ್ನ ತಂಗಿ ಥರ ನೋಡ್ಕೋತೀನಿ, ನೀನೇನೇ ಅವಳು ನನ್ನ ತಂಗಿ ಥರ ನೋಡ್ಕೊಳ್ಳೋದು, ನಮ್ಮ ಸ್ಟೇಟಸ್ ಏನು, ಆ ನಿನ್ನ ಸ್ಟೇಟಸ್ ಏನು, ಆ ಶ್ರುತಿಗೆ ಬುದ್ಧಿ ಹೇಳಬೇಕು ಮೊದಲು, ಯಾರ ಸ್ಟೇಟಸಲ್ಲಿ ಹೇಗಿರ್ತಾರೆ ಅವ್ರ ಜೊತೆ ಹೇಗಿರಬೇಕು ಅನ್ನೋದನ್ನು ಕಲ್ತ್ಕೋಬೇಕು. ಸುಮ್ಮನೆ ಎಂತೆಂಥವ್ರು ನಿನ್ನಂತೋಳುನಲ್ಲ ನನ್ನಂತೋಳು ಅಂತಂದರೆ ನಾನೇನು ಆಂಟಿ ಮಾಡಿದ್ದೀನಿ, ದೊಡ್ಡ ಮನುಷ್ಯರು ಅನ್ನಿಸ್ಕೊಳ್ಳೋದು ದುಡ್ಡಿದ್ರೆ ಮಾತ್ರ ಅಲ್ಲ, ಒಳ್ಳೆಯ ಮನಸ್ಸಿರಬೇಕು. ಹೌದೌದು ನಿನ್ನ ಹತ್ರ ಒಳ್ಳೆ ಮನಸ್ಸಿದೆ, ನೋಡಿದ್ದೀನಲ್ವಾ ನೀವೆಲ್ಲ ಹೇಗೆ ಅಂತ ಹೇಳಿ. ಅವತ್ತು ಫಂಕ್ಷನಿಗೆ ಬಂದ್ಬಿಟ್ಟು ಒಡವೆಗಳನ್ನೆಲ್ಲ ಕದ್ಬಿಟ್ಟು ಆಮೇಲೆ ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡಿ ನನ್ನ ಗಂಡಂಗೆ ನಿನ್ನ ಗಂಡ ಕೈ ಮಾಡೋ ಥರ ಮಾಡಿದೆ. ಈಗ ನನ್ನ ಮಗಳನ್ನ ಬುಟ್ಟಿಗೆ ಹಾಕೊಂಡಿದ್ಯಾ, ಏನೇ ನಿನಗೆ ಬೇಕಾಗಿರೋದು? ಅಷ್ಟರಲ್ಲೂ ರೋಹಿಣಿನೂ ನಿಮ್ಮನೆಯವಳೆ ತಾನೆ, ಅವಳು ನಮ್ಮ ಸ್ಟೇಟಸಲ್ಲೇ ಇದ್ದಾಳೆ ತಾನೆ, ಅವಳೇನಾದರೂ ನಿನ್ನ ಥರ ಮಾಡ್ತಾಳ, ಅವಳೇನಾದರೂ ಶ್ರುತಿಗೆ ಪರಿಚಯ ಆಗಿದ್ದಾಳ, ಅದೇಗೆ ನೀನು ಮಾತ್ರ ಅವಳಿಗೆ ಪರಿಚಯ ಆಗಿದೆಯಾ? ದುಡ್ಡಿಗೋಸ್ಕರ ಇದೆಲ್ಲ ಮಾಡ್ತಾಯಿದ್ಯಾ? ನನ್ನ ಮಗಳನ್ನ ಬುಟ್ಟಿಗೆ ಹಾಕೊಂಡು ದುಡ್ಡು ಕಿತ್ಕೊಳ್ಳೋ ಪ್ಲ್ಯಾನ ಪ್ಯೂರ್ಟ್ ಅಲ್ವಾ ನಿನ್ನ ಗಂಡ, ಕುಡಿಯೋದಕ್ಕೆ ಸಾಲಲ್ಲ ಅನಿಸುತ್ತೆ, ಅದಕ್ಕೆ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದೆಯಾ ಅನಿಸುತ್ತೆ ಅಂತ ಹೇಳಿದಾಗ, ಆಂಟಿ ದೊಡ್ಡೋರು ಅಂತ ಹೇಳಿ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ, ನೀವು ದೊಡ್ಡೋರು ತಾಯಿ ಸಮಾನ, ಒಂದು ಮಾತು ಅನ್ನಿ ಒಂದು ಮಾತು ಹೊಡೀರಿ ತಡ್ಕೋತೀನಿ, ಅದನ್ನು ಬಿಟ್ಟು ನನ್ನ ಗಂಡನ ಬಗ್ಗೆ ಬಂದರೆ ನಾನು ಸುಮ್ಮನೆ ಇರೋದಿಲ್ಲ. ಏನೇ ಮಾಡ್ತೀಯಾ ಏನೇ ಮಾಡ್ತೀಯಾ ಏನು ಮಾಡ್ತೀನಿ ಅಂತಂದರೆ, ನೀವು ನಾಳೆಯಿಂದ ನೀವು ಕೆನ್ನೆಗೆ ರೋಸ್ ಪೌಡರ್ ಹಚ್ಕೋಬಾರ್ದು, ಕೆಂಪಗಾಗಬೇಕು ಹಾಗೆ ಮಾಡ್ತೀನಿ. ಓ ಅದಕ್ಕೆ ಹೇಳೋದು ನಿಮ್ಮಂಥ ಲೋ ಕ್ಲಾಸ್ ಜನಗಳು. ಲೋ ಕ್ಲಾಸ್ ಅಂತಂದರೆ ಏನಂಟಿ, ನಾವೇನು ಮಾಡಿದ್ದೀವಿ, ನಾವು ಇರೋದೇ ಹೀಗೆ ಕಷ್ಟಪಟ್ಟು ದುಡ್ಕೊಂಡು ತಿಂತಾ ಇದ್ದೀವಿ, ಕಂಡೋರ್ ದುಡ್ಡನ್ನು ತಿನ್ಕೋತಾ ಇಲ್ಲ ಅಂತ ಹೇಳಿದಾಗ, ಏನೇ ಮಾಡ್ತೀಯಾ ಅಂತ ಹೇಳಿದಾಗ ಸಿಕ್ ಸಿಕ್ಕಿದ್ರಲ್ಲಿ ಹೊಡಿತೀನಿ, ಇಂಥವ್ರ ಬುದ್ಧಿ ಹೇಗೆ ಅನ್ನೋದನ್ನು ತೋರಿಸ್ಬಿಟ್ಟಲ್ಲ ಲೋಕಲ್ಲು ನೀನು ಅಂತ ಹೇಳಿ ಬೈದ್ಬಿಟ್ಟು.
ಅಲ್ಲಿಂದ ಹೋಗ್ತಾ ಇರ್ತಾಳೆ. ಈ ಕಡೆ ಖುಷಿಯಿಂದ ಬರ್ತಾ ಇರ್ತಾಳೆ. ಅಬ್ಬಾ, ಇದನ್ನು ಈಗ ಈ ವಿಷಯ ದೊಡ್ಡದಾಗುತ್ತೆ, ಮನೆಯಲ್ಲಿ ಜಗಳನೂ ಆಗುತ್ತೆ. ಆಗ ಶ್ರುತಿ ಮತ್ತು ನಮ್ಮ ಅಳಿಯಂದ್ರು ನಮ್ಮ ಮನೆಯಲ್ಲೇ ಬಂದಿರ್ತಾರೆ, ತಪ್ಪು ಈ ಮೀನಾ ಸೂರ್ಯನ ಕಡೆಯಿಂದ ಆಗುತ್ತೆ ಅಂತ ಹೇಳಿ ಖುಷಿ ಪಟ್ಕೊಂಡು ಹೋಗ್ತಾಳೆ. ಅಷ್ಟರಲ್ಲಿ ಸೂರ್ಯ ಬಂದುಬಿಡ್ತಾನೆ. ಏ ಮೀನಾ ಅಂತ ಹೇಳಿದಾಗ, ಅಯ್ಯೋ ರೀ ನೀವೇನಿಲ್ಲಿ ಅಂತ ಹೇಳ್ತಾಳೆ. ಇಲ್ಲೇ ಡ್ರಾಪ್ ಇತ್ತು, ಹೋಗ್ತಾ ಇದ್ದೆ, ನಿನ್ನ ನೋಡಿದೆ ನಿಲ್ಲಿಸ್ದೆ. ಅವರು ನಮ್ಮ ಮೈಕಮ್ಮ ನಮ್ಮ ಅಲ್ವಾ ಅಂತ ಹೇಳಿದಾಗ, ಹೌದು ರೀ, ಅವ್ರೇನು ಮಾಡೋದಕ್ಕೆ ಬಂದಿದ್ರು? ಹೂ ತೊಗೊಳೋದಕ್ಕೆ. ನಾನು ನೋಡಿದೆ, ಕೈಯಲ್ಲೇನು ಕವರೇ ಇರಲಿಲ್ಲ. ಇಲ್ಲ ರೀ, ನನ್ನ ನೋಡಿದ್ರಲ್ವಾ, ಮಾತಾಡ್ಸ್ಕೊಂಡು ಹೋಗೋದಕ್ಕೆ ಬಂದೆ. ಏನೋ ಆ ಯಮ್ಮ ನಿನ್ನ ನೋಡಿ ಕಾರಿಂದ ಇಳಿದು ಬಂದು ಮಾತಾಡ್ಸುತ್ತಾ ಅಂತ ಹೇಳಿದಾಗ, ಹೌದು ರೀ, ಏನಾಯಿತು ಸರಿಯಾಗಿ ಹೇಳಮ್ಮ. ಏನಿಲ್ಲ ರೀ, ಮಾತಾಡ್ಸೋದಕ್ಕೆ ಬಂದೆ ಅಂತ ಹೇಳಿದೆ ಅಲ್ವಾ ಅಂತ ಹೇಳಿದಾಗ, ನೀನ್ಯಾಕೆ ಮೀನಾ ವಿಷಯನ ಮುಚ್ಚಿಡ್ತಾ ಇದೆಯಾ ಅಂತ ಹೇಳ್ತಾರೆ. ಯಾಕಕ್ಕ ಏನಾಯಿತು ಅಂತ ಹೇಳಿದಾಗ, ಸೂರ್ಯ ನೋಡಪ್ಪ, ಆ ಯಮ್ಮ ಬಂದು ನನ್ನ ಮಗಳನ್ನ ಬುಟ್ಟಿಗೆ ಹಾಕ್ಕೊಂಡು ದುಡ್ಡಿಗೋಸ್ಕರ ಏನೇನೋ ಮಾಡ್ತಾ ಇದೆಯಾ, ನೀನು ಲೋಕಲ್ಲು, ನಿನಗೆ ವ್ಯಾಲ್ಯೂ ಇಲ್ಲ, ಸ್ಟೇಟಸ್ ಇಲ್ಲ ಅಂತ ಹೇಳಿ ಬಾಯಿಗೆ ಬಂದಂಗೆ ಬೈದ್ಬಿಟ್ಲು. ಬೇಜಾರಾಯಿತು ಅಕ್ಕ, ನೀನು ಯಾಕಕ್ಕ ಈ ವಿಚಾರ ಎಲ್ಲ ಹೇಳ್ದೆ? ಏಯ್ ನೀನು ಸುಮ್ಮನೆ ಇರಮ್ಮ, ಎಲ್ಲನೂ ವಹಿಸ್ಕೊಂಡು ಮಾತಾಡಬೇಡ. ಓ ಆ ಯಮ್ಮ ಅಷ್ಟು ದೌಲತ್ತಲ್ಲಿ ಮಾತಾಡಿದ್ಲಾ? ಇದಕ್ಕೆಲ್ಲ ಕಾರಣ ಏನು ಅಂತ ಗೊತ್ತು. ಹೇಳೋರಿಗೆ ಸರಿಯಾಗಿ ಹೇಳಿದ್ರೆ ತಿಳಿಯೋರಿಗೆ ಸರಿಯಾಗಿ ತಿಳಿಯುತ್ತೆ. ನಾನು ಮಾಡ್ತೀನಿ ಬಾ ನೀನು ಅಂತ ಹೇಳಿ ಬರ್ತಾ ಇರ್ತಾನೆ. ಆಗ ರೀ ರೀ ಬೇಡ ರೀ ಅಂತ ಹೇಳಿದಾಗ, ಸುಮ್ಮನೆ ಬಾಯಿ ಮುಚ್ಕೊಂಡು ಬಾ ಮೀನಾ ಅಂತ ಹೇಳಿ ಕರ್ಕೊಂಡು ಬರ್ತಾನೆ. ಇದಿಷ್ಟು ಸೋಮವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ವಿಡಿಯೋಗೆ ತಪ್ಪದೇ ಲೈಕ್ ಕೊಡಿ.